ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ.
ಇದೊಂದು Hyundai Accent ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟಿತ್ತು ಗಾಡಿ?
ಅದು ಎರಡು ಸಾವಿರ ಐದು ರೀ.
ಓನರ್ ಎಷ್ಟಾಗಿದ್ದಾರೆ?
ಏ ಐದನೇದವ್ರು ಅಣ್ಣ.
ಐದು ಓನರ್ ಆಗಿದ್ದಾರಾ?
ಹಾಂ ಅಣ್ಣ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ. ಈಗ ಇನ್ಶೂರೆನ್ಸ್ ತುಂಬಿ ಒಂದು ಎರಡು ದಿನ ಆಯ್ತು ರೀ.
ಇದು ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಇನ್ಶೂರೆನ್ಸ್ ಏನೂ ಇಲ್ಲ ಅಣ್ಣ, ಲೋನ್ ಅದು ಏನೂ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ರನ್ನಿಂಗ್ ಒಂದ್ರ ಒಳಗೆ ಆಗಿದೆ, ಒಂದು ಲಕ್ಷದ ಒಳಗೆ ಐತಿ.
ಹೌದಾ?
ಹಾಂ ಅಣ್ಣ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ?
ಫೀಚರು ಒಳಗೆ ನಾಲ್ಕು power window, A C, power steering,
ಹ್ಞೂ ಹಾಂ
ಆಮ್ಯಾಗ ಮ್ಯೂಸಿಕ್ ಸಿಸ್ಟಮ್ ಐತ್ರಿ, ಆಮ್ಯಾಗ ಟಿ ವಿ ಐತ್ರಿ ಅಣ್ಣ.
ಹ್ಞೂ
ಗಾಡಿ ಒಳಗೆ
ಟೈರ್ಗಳು?
ಟೈರ್ಗಳು ಎಲ್ಲ ನಲ್ವತ್ತು ಅದಾವ, ನಲ್ವತ್ತು ಪರ್ಸೆಂಟ್ ಅದಾವ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಐತೆ ಏನಾಗಿಲ್ಲ ಅದು?
ಏನೂ ಇಲ್ಲ ಅಣ್ಣ, ಕಂಪ್ನಿ ಕಲರ್ ಐತಿ, ಕಲರ್ ಡಿಮ್ ಆಗೈತೆ ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ಏನು ಒಂದು ರೂಪಾಯಿ ಖರ್ಚಿಲ್ಲ, ಏನಿಲ್ಲ, ಕಲರ್ ಎಲ್ಲ ಡಿಮ್.
ಓಕೆ, ಪೆಟ್ರೋಲ್ ಗಾಡಿನಾ?
ಹಾಂ, ಪೆಟ್ರೋಲ್ ಗಾಡಿ ರೀ.
ಪೆಟ್ರೋಲಾ?
ಹಾಂ, ಪೆಟ್ರೋಲ್.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜು ನಿನ್ನೆ ನಾ ಬೆಂಗಳೂರಿಂದ ತೊಗೊಂಬಂದೆ.
ಹ್ಞೂ
ನಾ ಮೂರು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಹಾಕಿದ್ದಕ್ಕೆ ಐದುನೂರು ಕಿಲೋಮೀಟ್ರ್ ಬಂದೈತೆ ನೋಡಿ.
ಹೌದಾ?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜನ್ ಎಲ್ಲ ಕಂಡೀಷನ್ ಐತೆ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
Location Belgaum district, Ramdurg.
Belgaum district,
Ramdurg.
Ramdurg.
ಹಾಂ.
ಅಲ್ಲಿ ಲೋಕಲ್ ಏನೋ ಹೊರಗಡೆ ಐತಾ?
ಸರ್, ಲೋಕಲ್ ಸಿಟಿಯಲ್ಲೇ ಇದೆ ಅಣ್ಣ, ವಿಧಾನಸೌಧ ಪಕ್ಕನೇ ಇದೆ.
ಲೋಕಲ್ ಸಿಟಿನಲ್ಲಿ ಇದೆಯಾ?
ಹಾಂ.
ಎಷ್ಟು ಹೇಳ್ತಿದ್ದೀರಿ ಇದು ಗಾಡಿಗೆ ರೇಟು?
ಇದು ತೊಂಬತ್ತು ಹೇಳ್ತೇನೆ.
ತೊಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು?
ಎರಡು ಸಾವಿರದ ಐದು, ಇನ್ನೂ ನಾಲ್ಕು ವರ್ಷ ಎಫ್ ಸಿ ಇದೆ ಅಣ್ಣ.
ಹ್ಞೂ
ಇನ್ನೂ ಒಂದು ವರ್ಷ ಇನ್ಶೂರೆನ್ಸ್ ಇದೆ.
ಒಂದು ಫೈನಲ್ ಎಷ್ಟು ಕೊಡ್ತೀರಿ ಇದು?
ಏನಿಲ್ಲ, ಒಂದು ಐದರಿಂದ ಹತ್ತು ಸಾವಿರ ಕಮ್ಮಿ ಮಾಡ್ಬೋದು, ಎಂಬತ್ತರ ಮಟ್ಟ ಕೊಡ್ಬೇಕಂತ ಇದೆ.
ಒಂದು ಎಂಬತ್ತು ಸಾವಿರ ಕೊಡ್ತೀರಾ?
ಹಾಂ ಹಾಂ ಅಣ್ಣ.
ಎಂಬತ್ತು ಸಾವಿರ ಫೈನಲ್.
ಹಾಂ ಅಣ್ಣ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಚಾನಲಿಂದ ಯಾರಾದ್ರು ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಕೊಡ್ತೇನೆ ರೀ.
Okay okay thank you.
Okay ಹಾಂ, ಓಕೆ.